Akbar Birbal ಕತೆಗಳು.
ಒಂದಿನ ಅಕ್ಬರ್ ಮತ್ತು ಬೀರ್ಬಲ್ ಇಬ್ಬರು ಅರಮನೆ ಉದ್ಯಾನವನದಲ್ಲಿ ಓಡಾಡ್ತಾ ಇರ್ತಾರೆ. ಹೀಗೆ ಓಡಾಡ್ತಾ ಇರಬೇಕಾದ್ರೆ ಮರದ ಮೇಲ್ಗಡೆ ಕಾಗೆಗಳ ಗುಂಪೊಂದು ಕಾಣ್ತು. ಆ ಕಾಗೆಗಳನ್ನು ನೋಡಿದ ತಕ್ಷಣ ಅಕ್ಬರಿಗೆ ಒಂದು ಪ್ರಶ್ನೆ ಹೊಳೆಯುತ್ತೆ. ತಕ್ಷಣ ಬೀರ್ಬಲ್ ಹತ್ರ, ನಮ್ಮ ರಾಜ್ಯದಲ್ಲಿ ಒಟ್ಟು ಎಷ್ಟು ಕಾಗೆಗಳಿವೆ ಬೀರ್ಬಲ್ ಅಂತ ಪ್ರಶ್ನಿಸ್ತಾರೆ. ಅದಕ್ಕೆ ಉತ್ತರವಾಗಿ ಬೀರ್ಬಲ್, ನಮ್ಮ ರಾಜ್ಯದಲ್ಲಿ ತೊಂಬತ್ತೈದು ಸಾವಿರದ ನಾಲ್ಕುನೂರ ಅರವತ್ತ್ಮೂರು ಕಾಗೆಗಳಿವೆ ಅಂತ ಫಟ್ ಅಂತ ಉತ್ತರಿಸ್ತಾರೆ. ನೀವು ಅಷ್ಟೊಂದು ಖಚಿತವಾಗಿ ಹೇಗೆ ಹೇಳ್ತೀರಾ ಬೀರ್ಬಲ್ ಅಂತ ಅಕ್ಬರ್ ಅವರು ಪ್ರಶ್ನಿಸ್ತಾರೆ. ಇಲ್ಲ ಮಹಾರಾಜ, ನನಗೆ ಖಚಿತವಾಗಿದೆ, ಅಷ್ಟೇ ಕಾಗೆಗಳಿರ್ಬೋದು, ನೀವು ಬೇಕಿದ್ರೆ ಎಣಿಸ್ಬೋದು, ಕಾಗೆಗಳು ಅಷ್ಟೇ ಇವೆ ಅಂತ ಬೀರ್ಬಲ್ ಉತ್ತರಿಸ್ತಾರೆ. ಒಂದು ವೇಳೆ ನೀವು ಹೇಳಿದ್ಕಿಂತ ಕಾಗೆಗಳ ಸಂಖ್ಯೆ ಹೆಚ್ಚಿಗೆ ಇದ್ದರೆ ಅಂತ ಮತ್ತೆ ಅಕ್ಬರ್ ಪ್ರಶ್ನಿಸಿದಾಗ, ನಮ್ಮ ರಾಜ್ಯದ ಕಾಗೆಗಳಿಗೆ ನೆರೆಯ ರಾಜ್ಯದ ಕಾಗೆಗಳು ಸಂಬಂಧಿಕರು, ಅವರನ್ನು ಭೇಟಿ ಮಾಡಲು ನೆರೆಯ ರಾಜ್ಯದ ಕಾಗೆಗಳು ನಮ್ಮ ರಾಜ್ಯಕ್ಕೆ ಬಂದಿದ್ವು ಅಂತ ತಿಳ್ಕೊಳ್ಳಿ ಅಂತ ಉತ್ತರಿಸ್ತಾರೆ. ಹಾಂ, ಒಂದು ವೇಳೆ ಕಡಿಮೆ ಸಂಖ್ಯೆಯಲ್ಲಿದ್ದರೆ ಅಂತ ಹೇಳಿದಾಗ, ನಮ್ಮ ರಾಜ್ಯದ ಕಾಗೆಗಳು ನೆರೆಯ ರಾಜ್ಯದ ಅವರ ಸಂಬಂಧಿಕರನ್ನು ಭೇಟಿಯಾಗಲು ಹೋಗಿದ್ವು ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾರೆ. ಈ ಉತ್ತರವನ್ನು ಕೇಳಿದ ಅಕ್ಬರಿಗೆ ತುಂಬ ನಗು ಬರತ್ತೆ. ನೀನು ತುಂಬ ಬುದ್ಧಿವಂತ ಇದ್ದೀಯಾ ಬೀರ್ಬಲ್ ಅಂತ ಹೇಳ್ತಾ ನಮುಗಳು ನಗುತ್ತಾ ಅವರ ಪ್ರಯಾಣವನ್ನು ಮುಂದುವರಿಸ್ತಾರೆ. ಈ ಕಥೆಯಿಂದ ನಮಗೆ ತಿಳಿದು ಬರೋದೇನು ಅಂದರೆ, ಬುದ್ಧಿವಂತಿಕೆಯಿಂದ ಎಂತಹ ಪರಿಸ್ಥಿತಿಯನ್ನು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಬಹುದು ಅನ್ನೋದು.
Enjoy more stories by like, share and subscribing our channel Chiltoon.